ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನೀಗ ತೋರಿಸ್ತಾ ಇರೋದು ಜಗತ್ತಿನಲ್ಲಿ ಅತಿ ಎತ್ತರವಾದಂಥ ಒಂದು ತೇರು. ಆ ತೇರಿನ ಒಂದು ಮಣೆ ಅದು. ನಾನು ಅದರ ಮುಂದಲಿಂದ ಈ ಒಂದು ವಿಶೇಷವಾದ ದೇವಸ್ಥಾನ ಮಠ. ಇದು ಯಾವ ಮಠಪ್ಪ ಅಂತಂದ್ರೆ ಶ್ರೀ ಹಾನಗಲ್ಲ ಗುರು ಕುಮಾರೇಶ್ವರ ಒಂದು ಪವಿತ್ರವಾದ ಅತಿ ಪರಮ ಪೂಜ್ಯ ಹಾನಗಲ್ಲ ಶ್ರೀ ಶಿವಕುಮಾರ ಸ್ವಾಮಿಗಳ ಒಂದು ಪುಣ್ಯಸ್ಥಳ ಇದು. ಈ ಪುಣ್ಯಸ್ಥಳದೊಳಗೆ ನಾವು ಹೋಗಿವಿ ಅಂದ್ರೆ ನಾವು ಭಾಳ ಪುನೀತರಾದೀವಂತ ನನ್ನ ಭಾವನೆ. ಹಾಗಾಗಿ ಈ ಒಂದು ಪುನೀತರಾಗುವಂಥ ಈ ಸ್ಥಳದ ಅತಿ ವಿಶೇಷವಾದ ಮಹಿಮೆ ಏನಪ್ಪ ಅಂತಂದ್ರೆ, ಈ ಸ್ಥಳದೊಳಗೆ ಒಂದು ಸಂಸ್ಕೃತ ಪಾಠಶಾಲೆ ಐತಿ. ಈ ಸಂಸ್ಕೃತ ಪಾಠಶಾಲೆದೊಳಗೆ ಯಾವ ವಿಶೇಷವಾಗಿ ಏನು ಮಾಡ್ತಾರೆ, ಯಾರು ಇರ್ತಾರೆ ಇಲ್ಲಿ, ಈ ಸಂಸ್ಕೃತವನ್ನು ಯಾರು ಹೇಳ್ತಾರೆ, ಯಾರು ಈ ಕೇಳೋರು ಯಾರು, ಇಲ್ಲಿ ಒಂದು ಏನು ಪರಂಪರೆ ಅನ್ನೋದನ್ನು ಭಾಳ ವಿಶೇಷ ಐತಿ. ಈ ಒಂದು ಮಠದ ಪರಂಪರೆ ಏನಪ್ಪ ಅಂತಂದ್ರೆ, ನೋಡಿರಿ ನೀವು ಯಾವುದೇ ಒಂದು ಮಠ ಮಾನ್ಯದೊಳಗೆ ಒಬ್ಬ ಗುರು ಅದಾನ, ಕ್ಯಾವಿ ಹಾಕಿದ ಕ್ಯಾವಿದಾರಿ ಅದಾನಪ್ಪ ಅಂತಂದ್ರೆ ಆ ಒಂದು ಗುರುವಿಗೆ ವಿಶೇಷವಾಗಿ ಅವನಿಗೆ ಮಾರ್ಗದರ್ಶನ ಎಲ್ಲಿ ಸಿಕ್ಕಿರುತ್ತಪ್ಪ ಅಂತಂದ್ರೆ ಹೆಚ್ಚಾನೆಚ್ಚು ಇದೇ ಒಂದು ಗುರುಕುಲ. ಈ ನಮ್ಮ ಹಾನಗಲ್ಲ ಗುರುಕುಮಾರೇಶ್ವರ ಒಂದು ನಿರ್ಮಾಣ ಮಾಡಿದಂಥ ಈ ಶಿವಯೋಗ ಮಂದಿರದ ಒಂದು ಸಂಸ್ಕೃತ ಪಾಠಶಾಲೆಯಲ್ಲಿ ಆ ಒಂದು ಶಿಕ್ಷಣವನ್ನು ಪಡೆದಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಶಿಕ್ಷಣವನ್ನು ಪಡೆದು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂಥ ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ಕರ್ತೃಗದ್ದಿಗೆಯನ್ನು ನೋಡ್ಕೊಂಡು ಬರೋಣ ಬರ್ರಿ. ಅಲ್ಲಿ ಯಾವುದೇ ಭಕ್ತಾದಿಗಳಿಗೆ ಒಳಗೆ ನಿರ್ಬಂಧ ಇರೋದಿಲ್ಲ. ಹಾಗಾಗಿ ಈ ಒಂದು ಗ್ಲಾಸಿನ ಮುಖಾಂತರ ಹಾಕಿ ಒಳಗಡೆ ನೋಡ್ಬೋದು. ಹಾಗಾಗಿ ಗ್ಲಾಸಿಂದ ಡೋರ್ ಮಾಡಿ ಫಿಕ್ಸ್ ಮಾಡಿ ಕೈ ಬಿಟ್ಟು ಬಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಅಲ್ಲಿ ಒಳಗಡೆ ಯಾರಿಗೂ ಪ್ರವೇಶ ಇರೋದಿಲ್ಲ. ಈಗಿರುವಂಥ ಈ ಮಠದ ನಂತರದ ಧರ್ಮಾಧಿಕಾರಿಗಳ ಈ ಒಳಗೆ ಹೋಗಿ ಈ ಒಂದು ಕ್ರಿಯೆಯನ್ನು ಪ್ರತಿನಿತ್ಯ ಮಾಡ್ತಿರ್ತಾರೆ. ಇಲ್ಲಿ ಐತೆ ನೋಡ್ರಿ ಹಾನಗಲ್ಲ ಕುಮಾರಸ್ವಾಮಿಗಳ ಒಂದು ಫೋಟೋನು ಐತಿ ಅಲ್ಲಿ. ಇಲ್ಲಿ ಇನ್ನುಳಿದವರ ಒಂದು ಬಸವಣ್ಣವರು ಮತ್ತು ಅವರೆಲ್ಲರೂ ಭಾವಚಿತ್ರಗಳನ್ನ ಇಲ್ಲಿ ಫೋಟೋ ಮುಖಾಂತರ ಹಾಕಿದ್ದಾರೆ ನೋಡ್ರಿ. ಮತ್ತು ಈ ಒಂದು ಕರ್ತೃಗದ್ದಿಗೆಯ ನಿರ್ಮಾಣವನ್ನು ಪೂರ್ಣ ಕಲ್ಲಿನಿಂದ ನಿರ್ಮಾಣ ಮಾಡ್ಯಾರ ನೋಡ್ರಿ. ಯಾವುದೇ ಸಿಮೆಂಟ್ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡಿಲ್ಲ, ಕಲ್ಲಿನಿಂದ ನಿರ್ಮಾಣ ಮಾಡ್ಯಾರ. ಹಾಗಾಗಿ ಈ ಒಂದು ವಿಶೇಷವಾದ ದೇವಸ್ಥಾನವನ್ನು ಪೂರ್ಣ ನೋಡ್ರಿ. ಅಲ್ಲಿ ಹಿಂದೆ ನಾ ಹೇಳಿದ್ನಲ್ಲ ಸಂಸ್ಕೃತ ಪಾಠಶಾಲೆ, ಇಲ್ಲಿ ಹಿಂದೆ ಐತಲ್ಲ ಅದೇ ಸಂಸ್ಕೃತ ಪಾಠಶಾಲೆಗಳ ನೋಡ್ರಿ ಹಿಂದಿರೋದು. ಈಗೇನು ನಾನು ತೋರಿಸ್ತೀನಲ್ಲ ಅದಪ್ಪ ಸಂಸ್ಕೃತ ಪಾಠಶಾಲೆ ಅದು. ಈ ಒಂದು ಗರ್ಭಗುಡಿ ಹಿಂದನ ಐತೆ ನೋಡ್ರಿ ಅದು.
ಅಲ್ಲಿ ತೋರಿಸ್ತೀನಿ ನೋಡ್ರಿ, ಬೋರ್ಡ್ ಐತಿ ನೋಡ್ರಿ ಅಲ್ಲಿ. ಇದು ಈ ಒಂದು ಶಿವಯೋಗ ಮಂದಿರದಲ್ಲಿ ಸ್ಥಾಪನೆಯಾದಂಥ ಈ ಶ್ರೀ ಹಾನಗಲ್ಲು ಗುರುಕುಮಾರೇಶ್ವರರು ಸ್ಥಾಪನೆ ಮಾಡಿದಂಥ ಸಂಸ್ಕೃತ ಪಾಠಶಾಲೆಗಳದಾವು. ಇದು ನೋಡ್ರಿ, ಅದರ ಹಿಂದಿನ ಒಂದು ಆ ಕುಮಾರಸ್ವಾಮಿಗಳ ಒಂದು ಕರ್ತೃಗದ್ದಿಗೆ ಹಿಂದಿನ ಭಾಗ ಇದೆಯಲ್ಲ, ಯಾವ ಥರನಾಗೈತೆ ಅಂತೇಳಿ ಪೂರ್ಣ ಕಲ್ಲಿನಿಂದನೂ ನಿರ್ಮಾಣ ಮಾಡಿದ್ದೈತೆ ನೋಡ್ರಿ. ಮೇಲೆ ಅದು ಗೋಪುರ ಈ ಥರನಾಗೆಲ್ಲ ಐತೆ ನೋಡ್ರಿ ಸ್ನೇಹಿತರೆ. ಇದು ಶ್ರೀ ಶಿವಯೋಗ ಮಂದಿರ ಹಾನಗಲ್ಲು ಗುರುಕುಮಾರೇಶ್ವರರ ದಿವ್ಯ ಸಾನ್ನಿಧ್ಯದ ಒಂದು ಬಹು ಪುಣ್ಯ ಸ್ಥಳ ಅಂತ ಹೇಳ್ಬೋದು. ಈ ಪುಣ್ಯ ಸ್ಥಳದಲ್ಲಿ ನಾವು ಹೋಗಿವಲ್ಲ, ನಾವು ಬಹಳ ಧನ್ಯವಂತರು, ಪುಣ್ಯವಂತರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ಥರನಾಗಿ ಅದರ ನಂತರ ಬಂದಂಥ ಒಬ್ಬರ ಗುರುವರ್ಯರ ಇನ್ನೊಂದು ಕರ್ತೃಗದ್ದಿಗೆಯನ್ನು ನಾವು ನೋಡ್ಕೊಂಡು ಬರೋಣ ಬರ್ರಿ. ಅದು ಶ್ರೀ ಸದಾಶಿವಾಯ, ಓ ಗುರು ಸದಾಶಿವಾಯ ನಮಃ. ಈ ಗುರು ಸದಾಶಿವ ಅಜ್ಜನವರ ಒಂದು ಕರ್ತೃಗದ್ದಿಗೆ ಐತಿ ನೋಡ್ರಿ ಇದು. ಈ ಅಜ್ಜನವರ ಒಂದು ಭಾವಚಿತ್ರ ಮೇಲೆ ಐತಿ. ಇಲ್ಲಿ ಒಳಗೆ ಗದ್ದಿಗೆ ಐತಿ ನೋಡ್ರಿ. ಗದ್ದಿಗೆ ಯಾವ ಥರನೇ ಪೂಜೆ ಮಾಡಿ ಶೃಂಗಾರ ಮಾಡ್ಯಾರ. ಶ್ರೀ ಸದಾಶಿವ ಮಹಾಸ್ವಾಮಿಗಳ ಅವರ ಲಿಂಗೈಕ್ಯ ಇದನ್ನು ಬರ್ದಾರ. ಅಲ್ಲಿ ಬರ್ದಾರ ನೋಡ್ರಿ, ಸಾವಿರದ ಎಷ್ಟೋ ಬರ್ದಾರ ನೋಡ್ರಿ. ಹಂಗಾಗಿ ಈ ಒಂದು ಅಜ್ಜನವರ ವಿಶೇಷವಾದ ಈ ಒಂದು ಕರ್ತೃಗದ್ದಿಗೆಯನ್ನು ನೋಡಿದಿವಲ್ಲ, ಇದು ಪೂರ್ಣ ಈ ಗದ್ದಿಗೆನೂ ಕೂಡ ಈ ಕರ್ತೃಗದ್ದಿಗೆ ಈ ಮಂಟಪವನ್ನು ಪೂರ್ಣ ಕಲ್ಲಿನಿಂದನೇ ತಯಾರು ಮಾಡ್ಯಾರ, ಕಲ್ಲಿನಿಂದನೇ ನಿರ್ಮಾಣ ಮಾಡ್ಯಾರ. ಯಾವುದೇ ರೀತಿಯಿಂದ ಇಟ್ಟಿಗೆ ಮತ್ತು ಸಿಮೆಂಟ್ಗಳನ್ನು ನಿರ್ಮಾಣ ಮಾಡಿಲ್ಲ, ಪೂರ್ಣ ಕಲ್ಲಿನಿಂದನೇ ನಿರ್ಮಾಣ ಮಾಡಿದ್ದೈತೆ ನೋಡಿ ಸ್ನೇಹಿತರೆ. ಇದು ನೋಡ್ರಿ, ಆ ದೇವಸ್ಥಾನದ ವಿಶೇಷ ಇನ್ನೊಂದು ಏನಪ್ಪ ಅಂತಂದ್ರೆ, ಈ ದೇವಸ್ಥಾನದಲ್ಲಿ ಹೆಚ್ಚು ಒಂದು ಆರಿ ಗಿಡ ಅದಾವ್ರಿ. ಈ ದೇವಸ್ಥಾನದಲ್ಲಿ ಬಾಜು ಇನ್ನೊಂದು ದೇವಸ್ಥಾನ ಒಂದು ಮಠ ಐತಿ. ಅದು ಯಾವುದಪ್ಪ ಅಂತಂದ್ರೆ ಹಾಲಕೆರೆ ಮಠ. ಈ ಹಾಲಕೆರೆ ಮಠನೂ ಈ ಒಂದು ದೇವಸ್ಥಾನದ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಹಾಗಾಗಿ ಈ ದೇವಸ್ಥಾನಕ್ಕೆ ಈ ಒಂದು ಹಾಲಕೆರೆ ಮಠಕ್ಕೆ ಆ ಒಂದು ಪೂರ್ವಾದಿ ಒಂದು ಅನ್ಯೋನ್ಯತವಾದ ಒಂದು ಸಂಬಂಧ ಐತಿ. ಇದು ಇಲ್ಲದ ನೋಡಿ, ಚೇತನ ಜ್ಯೋತಿ ಶ್ರೀ ಹಾಲಕೆರೆ ಸ್ವಾಮಿಗಳ ಒಂದು ಭಾವಚಿತ್ರ ಅದು ಇಲ್ಲಿ ಐತಿ ನೋಡ್ರಿ. ಇದು ಶ್ರೀ ಗುರುಕುಮಾರ ಸ್ವಾಮಿಗಳ ಒಂದು ಭಾವಚಿತ್ರ. ಹಾಗಾಗಿ ಈ ಒಂದು ವಿಶೇಷವಾಗಿ ಈ ದೇವಸ್ಥಾನ, ಈ ಮಠ ಏನು ಶಿವಯೋಗಿ ಮಂದಿರದ ಮಠ ಐತಲ್ಲ, ಈ ಮಠದ ವಿಶೇಷತೆ ಬಹಳ ಐತಿ. ಆ ವಿಶೇಷತೆಯನ್ನು ಹೇಳ್ತಾ ಹೋದ್ರಪ್ಪ ಅಂತಂದ್ರೆ ಅದು ಒಂದು ದಿನವಾದರೂ ನಮಗೆ ಸಾಲೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಒಂದು ಮಹತ್ವವನ್ನು ಈ ಒಂದು ನಮ್ಮ ಸಮಾಜಕ್ಕೆ, ಒಂದು ಈ ಒಂದು ಮಠದ ಪರಂಪರೆಗೆ ಒಂದು ಗುರುವರನ್ನು ತಯಾರು ಮಾಡಿಕೊಡುವಂಥ ಒಂದು ಅನುಭವದ ಆ ಜೀವನದ ಒಂದು ಬದುಕಿನ ಹಾದಿಯನ್ನು ತಿಳಿಸಿಕೊಟ್ಟಂಥ ಈ ಒಂದು ಗುರುವರ್ಯರನ್ನು ತಯಾರು ಮಾಡಿ ಕಳಿಸುವಂಥ ಒಂದು ಹಲವು ಅಪರೂಪದ ಸ್ಥಳ ಇದು. ಇದು ನೋಡ್ರಿ, ಅದೇ ಶಿವಯೋಗ ಮಂದಿರದ ಒಂದು ಭೋಜನ ಕೋಲೆ. ಅಂದ್ರೆ ಭಕ್ತಾದಿಗಳಿಗೆಲ್ಲರಿಗೂ ಆ ದೇವಸ್ಥಾನದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಇರ್ತತೆ. ಅದಾದ ನಂತರ ಇದು ನೋಡ್ರಿ, ಪೂರ್ಣ ಆ ಒಂದು ಜಾತ್ರೆ ಸಮಯದಲ್ಲಿ ಆ ವಿಶ್ವದ ಅತ್ಯಂತ ಎತ್ತರವಾದ ತೇರನ್ನು ಎಳೆಯೋಕೆ ಇರುವಂಥ ಒಂದು ಆವರಣ. ಇದ್ರ ಬಾಜುನ ಇಲ್ಲೇ ಗೋಶಾಲೆಗಳದಾವ. ಇದು ತೇರಿನ ಮಣಿ, ಇದು ಗೋಶಾಲೆ. ಈ ಗೋಶಾಲೆ ದನಗಳಿಗೆಲ್ಲರಿಗೂ ಎಲ್ಲವಕ್ಕೂ ಮೇವು ಬೇಕಲ್ಲ ಸ್ನೇಹಿತರೆ, ಆ ಮೇವನ್ನು ಕಟ್ ಮಾಡಿ ಹಾಕುವಂಥ ಒಂದು ಜಾಗ ಇದೆ. ಅದ್ರ ಮುಂದೆ ನಾವು ಹೋದೆವಪ್ಪ ಅಂತಂದ್ರೆ ಅಲ್ಲಿ ಒಂದು ವಿಭೂತಿ ನಿರ್ಮಾಣ ಮಾಡುವಂಥ ಒಂದು ವಿಶ್ವ ವಿಭೂತಿ ಅಂಥೇಳಿ ಒಂದು ಫ್ಯಾಕ್ಟ್ರಿನೂ ಐತಿ. ಈ ಒಂದು ವಿಭೂತಿ ಏನಪ್ಪ ಮಾಡ್ತಾರಪ್ಪ ಅಂತಂದ್ರೆ, ಈ ಒಂದು ಗೋಶಾಲೆ ಐತಲ್ಲ ಸ್ನೇಹಿತರೆ, ಆ ಗೋಶಾಲೆಯಲ್ಲಿ ಬರುವಂಥ ಒಂದು ಆಕಳ ಸಗಣಿಯನ್ನು ತಂದು ಸುಟ್ಟು ಅದರ ಸಂಸ್ಕರಣವನ್ನು ಮಾಡಿ ಭಾಳ ಇದ್ರದ್ದು ವಿಶೇಷ ಭಾಳ ಐತಿ. ಈ ಸಂಸ್ಕರಣೆ ಮಾಡೋದ್ರ ಬಗ್ಗೆ ನಾನು ಇನ್ನೊಂದು ನಿಮ್ಗೆ ಸಂಪೂರ್ಣವಾಗಿ ವಿಡಿಯೋ ವಿಭೂತಿ ಬಗ್ಗೆನೇ ಇನ್ನೊಂದು ಹಾಕ್ತೀನಿ ಸ್ನೇಹಿತರೆ. ಹಾಗಾಗಿ ಇದು ಅತಿ ವಿಶೇಷವಾದ ಒಂದು ವಿಭೂತಿಯನ್ನು ಮಾಡುವ ಪದ್ಧತಿ ಐತಿ. ಹಾಗಾಗಿ ಈ ಒಂದು ಶಿವಯೋಗ ಮಂದಿರದ ವಿಭೂತಿ ದೇಶದ ಎಲ್ಲ ಒಂದು ಮಠ ಮಾನ್ಯಗಳಿಗೆ, ಎಲ್ಲ ಒಂದು ಭಾಗಗಳಿಗೆ ಹೋಗ್ತಾವೆ. ಅಷ್ಟು ಪವಿತ್ರವಾದಂಥ ಒಂದು ವಿಭೂತಿಯನ್ನು ತಯಾರು ಮಾಡುವಂಥ ಒಂದು ಸಂಸ್ಥೆ ಯಾವುದಪ್ಪ ಅಂತಂದ್ರೆ ಅದು ಶಿವಯೋಗ ಮಂದಿರದ ಶ್ರೀ ವಿಶ್ವ ವಿಭೂತಿ ಸಂಸ್ಥೆ. ಹಾಗಾಗಿ ಈ ವಿಭೂತಿಯನ್ನು ಯಾವ ಥರನ ತಯಾರು ಮಾಡ್ತಾರೆ ಅನ್ನೋದಕ್ಕೆ ಇಲ್ಲೊಂದಿಷ್ಟು ಆ ಸಗಣಿಯನ್ನು ಸುಟ್ಟು ಅದ್ರ ಶುದ್ಧೀಕರಣ ಮಾಡಿ ಆ ಸಂಸ್ಕರಣವನ್ನು ಮಾಡಿ ಇಲ್ಲೊಂದು ಸ್ವಲ್ಪ ಸ್ಯಾಂಪಲ್ ಕಾಣ್ತಾವೆ ನೋಡಿರಿ ಸ್ನೇಹಿತರೆ. ಈ ಥರನ ಮಾಡಿ ನಂತರ ಅವಕ್ಕನ್ನ ಇನ್ನಷ್ಟು ಸಂಸ್ಕರಣೆಯನ್ನು ಕೊಟ್ಟು ಭಾಳ ವಿಶೇಷವಾಗಿ ಮಾಡ್ತಾರೆ. ಇಲ್ಲಿ ಕಾಣ್ತದೆ ನೋಡ್ರಿ, ನಾನು ಹೇಳಿದ್ನಲ್ಲ ಹೆಸರು ವಿಭೂತಿ ನಿರ್ಮಾಣ ಭವನ, ಮಧ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆ ಒಂದು ಶಿವಯೋಗ ಮಂದಿರ ಅಂತ ಹೇಳಿ ಐತ್ಲ, ಇದೇ ಬೋರ್ಡ್ ಎಲ್ಲ ಐತೆ ನೋಡ್ರಿ. ಆ ಬೋರ್ಡಿನೊಳಗೆ ಎಲ್ಲ ಅದ್ರ ಬಗ್ಗೆ ವಿವರಗಳನ್ನು ಬರ್ದಾರ, ಯಾರು ಸ್ಥಾಪನೆ ಮಾಡಿದರು ಏನು ಅಂತ ಅಂಥದ್ರ ಬಗ್ಗೆನೂ ಬರ್ದಾರ. ಇಟ್ಟರೆ ಸಗಣಿ ಅದೇ, ಕಟ್ಟಿದರೆ ಬೂದಿ ಅದೇ, ತಟ್ಟಿದರೆ ನೋಡ್ರಿ, ನಾನು ಅವಾಗ ತೋರಿಸಿದ್ನಲ್ಲ ಅದೇ ಥರನಾಗಿ ಸಂಸ್ಕರಣೆ ಮಾಡಿಟ್ಟಿದ್ದಾರೆ. ಇಲ್ಲೊಂದಿಷ್ಟು ವಿಭೂತಿನೂ ಮಾಡ್ಯಾರ ನೋಡ್ರಿ. ಇದೆಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಇದು ವಿಭೂತಿ ಮಾಡುವಂಥ ಫ್ಯಾಕ್ಟ್ರಿ. ಇಲ್ಲಿ ವಿಭೂತಿ ಅಂದ್ರೆ ಹಣೆಗೆ ವಿಭೂತಿಯನ್ನು ಧರಿಸುವಂಥ ಒಂದು ಏನು ನಾವು ಉಪಯೋಗ ಮಾಡ್ತೀವಲ್ಲ ಅದನ್ನು ತಯಾರು ಮಾಡುವಂಥ ಒಂದು ಫ್ಯಾಕ್ಟ್ರಿ ಇದೆ. ಈ ಫ್ಯಾಕ್ಟ್ರಿಯಲ್ಲಿ ಭಾಳ ವಿಶೇಷವಾಗಿ ತಯಾರು ಮಾಡ್ತಾರೆ.
ನೋಡಿರಿ, ಇದು ಹೊರಗಡೆ ಈ ಗೋಶಾಲೆಗಳಿಗೆ ದನಗಳಿಗೆ ಹಾಕಲಿಕ್ಕೆ ಏನು ಅವಕ್ಕೆ ಆಹಾರ ಬೇಕಲ್ಲ, ಆ ಆಹಾರವನ್ನು ಸಿದ್ಧತೆ ಮಾಡಿ ತಯಾರು ಮಾಡಿಡುವಂಥ ಒಂದು ನೀಟ್ನೆಸ್. ಇಲ್ಲಿ ನೋಡಿರಿ, ಎಷ್ಟು ದೊಡ್ಡ ಸಂಗ್ರಹ ಕೊಠಡಿ ಐತಿ ನೋಡ್ರಿ ಇದು. ಕಣಿಕೆಯನ್ನು ಅಂದರೆ ಈ ಆಹಾರವನ್ನು ಸಣ್ಣ ಕಟ್ ಮಾಡಿ ಈ ಒಂದು ಕೊಠಡಿ ಒಳಗೆ ಹಾಕಿಬಿಡ್ತಾರೆ. ಎಲ್ಲ ಸಮಯದಲ್ಲೂ ಆ ದನಗಳಿಗೆ ಹಾಕಲಿಕ್ಕೆ ಒಂದು ಅನುಕೂಲಕಾರಿ ಆಗ್ತೈತಿ ಅಂತ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ನಾನು ಹೇಳಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.